ಕಥೆಯ ಶೀರ್ಷಿಕೆ ನೀ ಸ್ವಾರ್ಥಿ ನಿಸ್ವಾರ್ಥಿ. ಬರೆದವರು ರಾಘವ್ ವಿಶ್ವಾಸಿ. ಡೈವೋರ್ಸ್ ಪೇಪರ್ ಕೈನಲ್ಲಿ ಹಿಡಿದು ಸೈನ್ ಮಾಡು ಎಂದು ಮುಂದೆ ಹಿಡಿದಿದ್ದ ಚರಣ್ ನೋಡಿಯೂ ನೋಡದಂತೆ ತನ್ನ ಕೆಲಸಗಳಲ್ಲಿ ಮಗ್ನಳಾದ ಲಾವಣ್ಯಳನ್ನು ಮತ್ತೆ ಗದರಿದ. ಈಗ ಸೈನ್ ಮಾಡದೆ ಹೋದ್ರೂ ನಾನ್ ನಿನ್ ಜೊತೆ ಜೀವನ ಮಾಡಲ್ಲ, ನೆನಪಿಟ್ಟುಕೋ. ನನ್ ಮಗ ಹೇಳುತ್ತಾ ಇರೋದು ಕಿವಿ ಕೇಳಿಸ್ತಾ ಇಲ್ವೇನೆ ನಿನಗೆ? ನಿನ್ನೇನು ಅನಾಥವಾಗಿ ಬಿಡಲ್ಲ, ಅಷ್ಟೋ ಇಷ್ಟೋ ನಿನ್ನ ಜೀವನಕ್ಕೆ ಹಣ ಕೊಡ್ತೀವಿ. ಹೇಳಿಕೊಳ್ಳೋಕೆ ತಂದೆ ತಾಯಿ ಇಲ್ಲ, ಮುಂದೆ ನೋಡ್ಕೋತಾನೆ ಅನ್ನೋಕೆ ನಿನ್ನ ಹೊಟ್ಟೆಲಿ ಮಕ್ಕಳು ಹುಟ್ಟೋ ಭಾಗ್ಯ ಆ ದೇವರು ಕೊಡಲಿಲ್ಲ. ನಿನ್ನಂತ ಬಂಜೆನ ಕಟ್ಟಿಕೊಂಡು ಏನ್ ಸುಖಪಡ್ತಾನೆ ನನ್ ಮಗ? ನಮ್ ವಂಶ ಬೆಳಿಬೇಕು ಅಂದ್ರೆ ಅವನಿಗೆ ಇನ್ನೊಂದು ಮದ್ವೆ ಮಾಡ್ಬೇಕು, ಅದಕ್ಕೆ ನೀನು ಸೋಡಾ ಚೀಟಿ ಕೊಟ್ಟು ಇಲ್ಲಿಂದ ತೊಲಗುವ ವ್ಯಂಗ್ಯವಾಗಿ ನುಡಿದರು ಗಂಗಮ್ಮ. ಲಾವಣ್ಯ ಹಾಗೂ ಚರಣ್ ಒಬ್ಬರನ್ನೊಬ್ಬರು ಪ್ರೀತಿಸಿ ಮದುವೆಯಾಗಿದ್ದವರು. ಗಂಗಮ್ಮನ ನೆಚ್ಚಿನ ಸೊಸೆಯಾಗಿದ್ದಳು. ಮಾವನವರು ಕಾಲವಾಗಿ ಹತ್ತು ವರ್ಷವಾಗಿತ್ತು. ಕಾಲೇಜ್ ಪ್ರೇಮಕ್ಕೆ ಗಂಗಮ್ಮ ಒಪ್ಪಿಗೆ ಕೊಟ್ಟ ಮೇಲೆಯೇ ಮದುವೆಯಾಗಿ ಸಂಸಾರ ನಡೆಸುತ್ತಿದ್ದದ್ದು. ತಾವು ಉನ್ನತ ಮಟ್ಟಕ್ಕೆ ಬರುವವರೆಗೂ ಮಕ್ಕಳು ಬೇಡವೆಂದು ಹೇಳಿದ ಚರಣ್ ಮಾತಿಗೆ ಎದುರು ಹೇಳದೆ ತಲೆ ತಗ್ಗಿಸಿ ಒಪ್ಪಿಕೊಂಡಿದ್ದಳು. ಗಂಗಮ್ಮನದ್ದು ಒಂದೇ ಹಠ, ನಾನು ಸಾಯೋ ಮೊದಲು ಮೊಮ್ಮಗನನ್ನು ಎತ್ತಿ ಆಡಿಸಬೇಕು, ಅವನ ಕೈನಲ್ಲೇ ಗಂಗಾಜಲ ಬಿಡಿಸಿಕೊಂಡು ಕೈಲಾಸ ಸೇರಬೇಕು ಎಂದು. ಚರಣ್ ತಾಯಿಯ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ತನ್ನ ಕೆಲಸದ ಮೇಲೆ ಶ್ರದ್ಧೆ ವಹಿಸಿದ. ಅವನ ಕೆಲಸದ ಒತ್ತಡ ಓವರ್ ಡ್ಯೂಟಿ ಮಾಡುವ ಹಂತಕ್ಕೂ ಬಂದಿತ್ತು. ರಾತ್ರಿಯೆಲ್ಲ ನಿದ್ದೆಗೆಟ್ಟು ಕೆಲಸ ಮಾಡಿ ಹೈರಾಣಾಗಿ ಹೋಗುತ್ತಿದ್ದ. ಹೀಗೆ ಕೆಲಸ ಮಾಡುತ್ತಾ ನಿದ್ರೆಯ ಕೊರತೆಯಿಂದಲೋ ನಿಶ್ಶಕ್ತಿಯಿಂದಲೋ ಬಳಲಿ ರಸ್ತೆಯಲ್ಲಿ ಬೈಕ್ ಓಡಿಸುವಾಗ ಎದುರುಗಡೆ ಬರುತ್ತಿದ್ದ ಬಸ್ಗೆ ಡಿಕ್ಕಿ ಆಕ್ಸಿಡೆಂಟ್ ಆಯಿತು. ಆಸ್ಪತ್ರೆ ಸೇರಿದ ಚರಣ್ ಬಗ್ಗೆ ಹುಡುಕಾಡಿದ ಸಿಕ್ಕ ಮೊಬೈಲ್ನಿಂದ ಲಾಸ್ಟ್ ಕಾಲ್ ಮಾಡಿದ ನಂಬರ್ಗೆ ಫೋನ್ ಮಾಡಿದರು. ಅದು ಲಾವಣ್ಯಳದ್ದಾಗಿತ್ತು. ಅತ್ತೆಗೆ ವಿಷಯ ತಿಳಿದರೆ ಗಾಬರಿಯಾಗುತ್ತಾರೆಂದು ಸತ್ಯ ಹೇಳದೆ ಆಸ್ಪತ್ರೆಗೆ ದೌಡಾಯಿಸಿದಳು. ಅಪಘಾತದಲ್ಲಿ ಚರಣ್ ಹೊಟ್ಟೆಗೆ ಬಲವಾದ ಪೆಟ್ಟು ಬಿದ್ದು ಎರಡೂ ಕಿಡ್ನಿ ಕಾರ್ಯವಹಿಸುತ್ತಿಲ್ಲ. ತಕ್ಷಣ ಆಪರೇಷನ್ ಮಾಡಿ ಕಿಡ್ನಿ ಬದಲಾವಣೆ ಮಾಡಬೇಕು. ಒಂದು ಕಿಡ್ನಿ ಟ್ರಾನ್ಸ್ಫರ್ ಮಾಡಿದರೂ ಸಾಕು, ಅವರು ಬದುಕುತ್ತಾರೆ. ದಾನಿಗಳು ಯಾರಾದರೂ ಇದ್ದರೆ ಹುಡುಕಿ ಕರೆದುಕೊಂಡು ಬನ್ನಿ ಎಂದರು. ಗಂಡನ ಸ್ಥಿತಿ ಬಗ್ಗೆ ಕೇಳಿದಾಗ ಲಾವಣ್ಯಳಿಗೆ ದಿಕ್ಕು ತೋಚಲಿಲ್ಲ. ಅವಳಿಗೆ ಹಿಂದು ಮುಂದೂ ಯಾರೂ ಇರದ ಅನಾಥ ಜೀವ. ಈಗ ಯಾರ ಸಹಾಯ ಕೇಳುವುದು ಎಂದು ಯೋಚನೆಗೆ ಬಿದ್ದವಳಿಗೆ ನೆನಪಾಗಿದ್ದೆ ಬ್ಲಡ್ ರಿಪೋರ್ಟ್. ಕಾಲೇಜ್ ಸಮಯದಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಚರಣ್ ಹಾಗೂ ಲಾವಣ್ಯ ಇಬ್ಬರದ್ದೂ ಒಂದೇ ರಕ್ತದ ಗುಂಪು ಎಂದು ತಿಳಿದುಬಂದಿತ್ತು. ಈ ಸ್ಥಿತಿಯಲ್ಲಿ ಯಾರನ್ನೋ ಹುಡುಕಿ ಕರೆದುಕೊಂಡು ಬರುವಷ್ಟರಲ್ಲಿ ಚರಣ್ಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಡಬಹುದು ಎನ್ನುವ ಭಯದಿಂದ ತನ್ನದೇ ಒಂದು ಕಿಡ್ನಿಯನ್ನು ಚರಣ್ಗೆ ಬದಲಾಯಿಸಿ ಎಂದು ಡಾಕ್ಟರ್ ಬಳಿ ಬೇಡಿಕೊಂಡಳು. ಅದರ ಖರ್ಚು ವೆಚ್ಚಕ್ಕಾಗಿ ತಾನು ಕೂಡಿಟ್ಟಿದ್ದ ಹಣ ಹಾಗೂ ಅವಳಿಗಾಗಿ ಚರಣ್ ಮಾಡಿಸಿಕೊಟ್ಟಿದ್ದ ಒಂದಷ್ಟು ಒಡವೆಗಳನ್ನು ಮಾರಿ ಹಣವನ್ನು ಆಸ್ಪತ್ರೆಗೆ ಕಟ್ಟಿದಳು. ಗಂಗಮ್ಮನವರಿಗೆ ಫೋನ್ ಮಾಡಿ, ಅತ್ತೆ ಚರಣ್ ದೆಹಲಿಗೆ ಆಫೀಸ್ ಕೆಲಸದ ಮೇಲೆ ಹೋಗುತ್ತಾ ಇದ್ದೇನೆ, ಜೊತೆಯಲ್ಲಿ ಮತ್ತೊಬ್ಬರನ್ನು ಕರೆದುಕೊಂಡು ಹೋಗಬಹುದು ಎಂದಾಗ ನನ್ನನ್ನು ಸಹ ನಿಂತ ಕ್ಷಣದಲ್ಲಿ ಕರೆಸಿಕೊಂಡು ಹೋಗೋಣ ಅಂದ್ರೂ ನಾನು ಒಪ್ಕೊಂಡೆ. ಬರೋದು ಒಂದು ತಿಂಗಳುಗಳಾಗಬಹುದು, ಮನೆ ಕಡೆ ಜೋಪಾನ, ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ, ಆದಷ್ಟು ಬೇಗ ಬರ್ತೀವಿ ಎಂದು ಹೇಳಿ ಕರೆ ತುಂಡರಿಸಿದಳು. ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು.
ತನ್ನ ಗಂಡ ಬದುಕುಳಿದರೆ ಅಷ್ಟೇ ಸಾಕು ಎಂದು ನೂರಾರು ದೇವರನ್ನು ಬೇಡಿಕೊಂಡಳು. ಆಪರೇಷನ್ ಯಶಸ್ವಿಯಾಗಿ ಚರಣ್ ಬದುಕುಳಿದ. ಅತ್ತೆಗೆ ತಾವು ದೆಹಲಿಗೆ ಹೋಗಿದ್ದೆವು ಇಷ್ಟು ದಿನ ಅಂತ ಹೇಳಿದ್ದೇನೆ, ನೀವು ಸತ್ಯ ಸಂಗತಿ ಹೇಳಬೇಡಿ ಎಂದು ಮಾತು ತೆಗೆದುಕೊಂಡಳು. ಆದರೆ ಮತ್ತೊಂದು ಆಘಾತ ಸುದ್ದಿ ಲಾವಣ್ಯಳನ್ನು ಕಾಡುತ್ತಿತ್ತು. ಅಂದು ಬಾಡಿ ಸ್ಕ್ಯಾನ್ ಮಾಡುವಾಗಲೇ ತಿಳಿದು ಬಂದಿತ್ತು ಅವಳಿಗೆ ಮಕ್ಕಳ ಭಾಗ್ಯವಿಲ್ಲವೆಂದು. ಆಗ ನನ್ನ ಗಂಡನಿಗೆ ನಾನೇ ಮಗು, ನನಗೆ ಮಗುವಾಗಿ ಅವರು ಇದ್ದಾರೆ. ನಾವು ಜೀವನ ಪೂರ್ತಿ ಸಂತೋಷದಿಂದ ಇರುತ್ತೇವೆ, ನನ್ನಿಂದ ಸಮಸ್ಯೆಯಾದರೆ ನಾನೇ ಅವರ ಜೀವನದಿಂದ ಹೊರಗೆ ಹೋಗುತ್ತೇನೆ ಎಂದು ಸಹ ಹೇಳಿದ್ದಳು. ಚರಣ್ ಸ್ವಲ್ಪ ಸುಧಾರಿಸಿಕೊಂಡ ಮೇಲೆ ಮೊದಲಿನಂತೆ ನಡೆದಾಡಲು, ಕೆಲಸ ಮಾಡಲು ಸಮರ್ಥನಾದ. ಆದರೆ ಲಾವಣ್ಯ ಆರೋಗ್ಯ ಕೈ ಕೊಡುತ್ತಾ ಬಂತು. ಎಲ್ಲವನ್ನೂ ತನ್ನ ತಲೆಯ ಮೇಲೆ ತೆಗೆದುಕೊಂಡವಳು ತನ್ನ ಕಿಡ್ನಿಯೇ ನಿಮಗೆ ಜೋಡಣೆ ಮಾಡಿದ್ದು ಎಂದು ಸಹ ಹೇಳಲಿಲ್ಲ. ಉದಾತ್ತ ಮನೋಭಾವ ಅವಳದ್ದು. ಚೇತರಿಕೆಯ ನಂತರ ಕೆಲಸದಲ್ಲಿ ಬಡ್ತಿ ಸಿಕ್ಕು ಸಾಕಷ್ಟು ಹಣ ಸಂಪಾದನೆ ಮಾಡಲು ಶುರು ಮಾಡಿದ ಚರಣ್. ಈಗ ನಮಗೆ ಮಕ್ಕಳ ಅವಶ್ಯಕತೆ ಇದೆ ಎಂದು ಲಾವಣ್ಯಳ ಬಳಿ ಹೋದಾಗಲೆಲ್ಲ ಅವನಿಂದ ಅಂತರ ಕಾಯ್ದುಕೊಳ್ಳುತ್ತಾ ಬಂದಳು ಲಾವಣ್ಯ. ಗಂಗಮ್ಮ ಕೂಡ ಮಗ ಸೊಸೆ ಇಬ್ಬರು ವಂಶದ ಕುಡಿಯ ಬಗ್ಗೆ ಆಲೋಚನೆ ಮಾಡಿಲ್ಲವೇ ಎಂದು ಪದೇ ಪದೇ ಕೇಳಿ ಸಾಕಾಗಿ ಹೋಗಿತ್ತು. ಆಗ ರೋಸಿ ಹೋಗಿದ್ದ ಚರಣ್ ಬಾಳಲ್ಲಿ ಬಂದವಳೇ ಸೌಮ್ಯ. ಕೆಲಸದ ಜಾಗದಲ್ಲಿ ಪರಿಚಯವಾದ ಅವಳ ಸ್ನೇಹ ಪ್ರೇಮಕ್ಕೆ ತಿರುಗಿ ಅವಳೇ ಪ್ರೇಮ ನಿವೇದನೆ ಮಾಡಿದ್ದಳು. ಆಗ ಲಾವಣ್ಯಳ ಮೇಲಿನ ಪ್ರೀತಿಯಿಂದ ತಾನು ಸಂಸಾರಸ್ಥನೆಂದು ಹೇಳಿ ಅವಳಿಂದ ದೂರವಿರಲು ಶುರು ಮಾಡಿದ. ಮನೆಯಲ್ಲಿ ಕೆಲಸ ಮಾಡುತ್ತಾ ಆಯಾಸದಿಂದ ಪ್ರಜ್ಞೆ ತಪ್ಪಿದ ಲಾವಣ್ಯಳನ್ನು ಆಸ್ಪತ್ರೆಗೆ ಸೇರಿಸಿ ಪೂರ್ತಿ ತಪಾಸಣೆ ಮಾಡಿದ ನಂತರ ತಿಳಿದದ್ದು ಅವಳಿಗೆ ಮಕ್ಕಳಾಗುವ ಭಾಗ್ಯವಿಲ್ಲವೆಂದು. ವಿಷಯ ತಿಳಿದ ತಕ್ಷಣ ಗಂಗಮ್ಮನ ಮನಸ್ಥಿತಿ ಡೋಲಾಯಮಾನವಾಯಿತು. ಮಕ್ಕಳ ಬಗ್ಗೆ ಆಸೆ ಹೊಂದಿದ್ದ ಚರಣ್ಣನ್ನು ಲಾವಣ್ಯಳಿಂದ ದೂರ ಮಾಡಲು ಮಗನ ತಲೆ ಕೆಡಿಸಿದರು ಗಂಗಮ್ಮ. ಚಂಚಲ ಮನೋಭಾವದಿಂದ ಕುಂದು ಹೋಗಿದ್ದ ಅವನ ಬಾಳಲ್ಲಿ ಮತ್ತೆ ಸೌಮ್ಯಳ ಪ್ರವೇಶವಾಯಿತು. ಸೌಮ್ಯಳ ಆಸರೆಯನ್ನು ಬಯಸಿದ ಚರಣ್ ಲಾವಣ್ಯಳಿಗೆ ವಿಚ್ಛೇದನ ಕೊಡಲು ಮುಂದಾದ. ಹಳೆಯ ಘಟನೆಯೆಲ್ಲ ನೆನಪಿಗೆ ಬಂದು ರೂಮಿನಲ್ಲಿ ಕೂತು ಒಬ್ಬಳೇ ಅಳುತ್ತಿದ್ದಳು ಲಾವಣ್ಯ. ತನ್ನಿಂದ ಇವರಾರಿಗೂ ನೆಮ್ಮದಿ ಇಲ್ಲ. ಚರಣ್ ಜೀವನ ಪೂರ್ತಿ ಸಂತೋಷದಿಂದ ಇರಬೇಕು, ಅತ್ತೆಗೆ ಮೊಮ್ಮಕ್ಕಳನ್ನು ಆಡಿಸುವ ಭಾಗ್ಯ ಸಿಗಬೇಕು. ಇವೆಲ್ಲದಕ್ಕೂ ನಾನು ಅಡ್ಡವಾಗಿ ಇರಬಾರದೆಂದು ಧೈರ್ಯ ಮಾಡಿ ಡಿವೋರ್ಸ್ ಪೇಪರ್ಗೆ ಸಹಿ ಮಾಡಿದ್ದಳು. ಒಂದೇ ವಾರದಲ್ಲಿ ಮದುವೆ ಕೂಡ ಫಿಕ್ಸ್ ಆಯಿತು ಚರಣ್ ಹಾಗೂ ಸೌಮ್ಯಳದ್ದು. ಮದುವೆಯ ದಿನವೇ ತಾನು ತನ್ನ ಬದುಕು ಕೊನೆಗೊಳಿಸಬೇಕೆಂದು ನಿರ್ಧಾರ ಮಾಡಿದ್ದಳು ಲಾವಣ್ಯ. ಮದುವೆ ಮನೆಯಲ್ಲಿ ಗಂಗಮ್ಮನ ಸಂಭ್ರಮ ಜೋರಾಗಿತ್ತು. ನಗುತ್ತ ಚರಣ್ ಕೂಡ ಇದು ತನ್ನ ಮೊದಲನೇ ಮದುವೆ ಎಂಬಂತಿದ್ದ. ಗಟ್ಟಿಮೇಳ ಕೂಗಿದ ಸಮಯಕ್ಕೆ ಕೈನಲ್ಲಿ ತಾಳಿ ಹಿಡಿದು ನಿಂತ ಚರಣ್ಣನ್ನು ತಡೆದಿದ್ದರೊಬ್ಬರು. ಡಾಕ್ಟರ್ ರಮೇಶ್, ಸೌಮ್ಯಳ ದೂರದ ಸಂಬಂಧಿ. ಅಂದು ಆಸ್ಪತ್ರೆಯಲ್ಲಿ ಚರಣ್ಗೆ ಲಾವಣ್ಯಳು ತನ್ನ ಕಿಡ್ನಿ ಟ್ರಾನ್ಸ್ಫರ್ ಬಗ್ಗೆ ಕೇಳಿದಾಗ ಅಂದು ನಡೆದ ಎಲ್ಲಾ ವಿಷಯವನ್ನು ಈಗ ಮದುಮಗನ ವೇಷದಲ್ಲಿ ಚರಣ್ಣನ್ನು ನೋಡಿದ ಆಘಾತದಲ್ಲಿ ಸತ್ಯ ಸಂಗತಿ ತಿಳಿಸಿದರು. ಕೈನಲ್ಲಿ ಹಿಡಿದಿದ್ದ ತಾಳಿಯನ್ನು ಕೆಳಗೆ ಹಾಕಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಲಾವಣ್ಯ ಎಂದು ಓಡಿದ್ದ ಚರಣ್ ಇಹಲೋಕ ಯಾತ್ರೆಯನ್ನು ಮುಗಿಸಲು ಸಿದ್ಧವಾಗಿದ್ದಳನ್ನು ತಡೆದು ತನ್ನ ತೋಳ ತೆಕ್ಕೆಯಲ್ಲಿ ಆಸರೆ ಕೊಟ್ಟ.
ಅವಳ ಮೇಲಿನ ಪ್ರೀತಿ ಅಭಿಮಾನ ಮೊದಲಿಗಿಂತ ಹೆಚ್ಚಾಗಿತ್ತು ಈಗ. ಸುಂದರವಾದ ಹೆಣ್ಣು ಮಗುವನ್ನು ದತ್ತು ತೆಗೆದುಕೊಂಡು ಸಂತೋಷದಿಂದ ಜೀವನ ಸಾಗಿಸಿದರು. ಗಂಗಮ್ಮ ಕೂಡ ಮಗ ಸೊಸೆಯನ್ನು ಹರಸಿ ಮಗುವನ್ನು ತನ್ನ ಸ್ವಂತ ಮೊಮ್ಮಗಳಂತೆ ಕಂಡರು. ಲಾವಣ್ಯ ಮಾಡಿದ ಜೀವದಾನ ಹಾಗೂ ಜೀವನದಾನ ನೆನೆದು ಅವಳನ್ನು ದೂರ ಮಾಡಲು ಇಷ್ಟವಿಲ್ಲದೆ ಅವಳನ್ನು ಸೇರಿದ್ದ ಸಾರ್ಥಕತೆ ಮೇರೆದ. ಮತ್ತೊಬ್ಬರಿಗೆ ಸ್ಫೂರ್ತಿಯಾದ.